ಮುಳ್ಳುಗಿಡ ವಿಷಕಾರಿ ಹೂಗಳಿಂದ ತಯಾರಾಗುತ್ತಾ? ಮುಳ್ಳುಗಿಡ ವಿಷಕಾರಿ ಹೂಗಳಿಂದ ತಯಾರಾಗುತ್ತಾ? ಇಲ್ಲೊಂದು ಕ್ವೆಶನ್ ಮಾರ್ಕ್. ಇರ್ಲಿ ಬಿಡಿ. ಆದ್ರೂ ಒಂದು ಪ್ರಶ್ನೆ, ಇವ್ರು ಹೇಳಿರೋ ಆ ಮುಳ್ಳು ಗಿಡಕ್ಕೊಂದು ಹೆಸರು ಇರ್ಬೇಕಲ್ವಾ? ಅದ್ಯಾಕೆ ಹೇಳಲಿಲ್ಲ ಇವರು? ಆ ವಿಷದ ಹೂವಿಗೆ ಒಂದು ಹೆಸರು ಇರ್ಬೇಕಲ್ವಾ? ಅದ್ಯಾಕೆ ಹೇಳಲಿಲ್ಲ ಇವರು? ಅಥವಾ ಅದಕ್ಕೆ ಹೆಸರೇ ಇಲ್ವಾ? ಇನ್ನು ಕಂಡು ಹಿಡಿತಾ ಇದ್ದಾರೆ ಹೆಸರು. ಬಿ ಟಿವಿನೇ ಹುಡುಕ್ತಾ ಇದ್ದಾರೆ ಅದಕ್ಕೆ ಏನಾದ್ರು ಹೆಸರು. ಇದು ಸುಮ್ಮನೆ ಬೊಗಳೆ ಬಿಡ್ತಾ ಇರೋದು ಬಾಸ್. ಬಿ ಟಿವಿ ಹಣೆ ಬರನೇ ಎಷ್ಟು ಎಷ್ಟೆಷ್ಟು ಕೇಸ್ಗಳಿವೆ? ಇಲ್ಲೊಂದು ಕ್ವೆಶನ್ ಮಾರ್ಕ್. ಬಿ ಟಿವಿ ಮೇಲೆ ಎಷ್ಟೆಷ್ಟು ಕೇಸ್ ಇದ್ದಾವೆ ಅಂತ ಹೇಳ್ಬಿಟ್ಟು ತಿಳ್ಕೊಬೇಕಾದ್ರೆ ಅಲ್ಲಿ I button ಕಾಣಿಸ್ತಾ ಉಂಟು, ಅದರ ಮೇಲೆ ಕ್ಲಿಕ್ ಮಾಡಿ, ಅಥವಾ ಕೆಳಗಡೆ ಡಿಸ್ಕ್ರಿಪ್ಷನ್ ನಲ್ಲಿ ಲಿಂಕ್ ಕೊಟ್ಟಿದ್ದೇನೆ, ಅದನ್ನೊಮ್ಮೆ ನೋಡಿ. ಬಿ ಟಿವಿಯ ಕರ್ಮಕಾಂಡಗಳು ನಿಮಗೆ ಒಂದೊಂದಾಗಿ ಗೊತ್ತಾಗ್ತಾ ಹೋಗುತ್ತೆ. B T V managing director arrest ಆಗಿರೋದು ಬಿ ಟಿವಿ ಹಣೆ ಬರ ಗೊತ್ತಾಗುತ್ತೆ. ಬಿ ಟಿವಿ ತನ್ನ ತಾಟ್ನಲ್ಲಿ ಹೆಗ್ಣನೇ ಬಿದ್ದಿದೆ, ಅದನ್ನ ನೋಡೋದು ಬಿಟ್ಟು ಬೇರೆಯವ್ರ ತಾಟಲ್ಲಿ ನೊಣ ಬಿದ್ದಿರೋದು ಹುಡುಕ್ಲಿಕ್ಕೆ ಹೋಗೋದಲ್ಲ. ಕರ್ಮ ಕರ್ಮ. ಈ ವಿಡಿಯೋ ಯಾವಾಗ ಬೇಕಾದ್ರೂ ಯೂಟ್ಯೂಬ್ನಿಂದ ಡಿಲೀಟ್ ಆಗಬಹುದು. ಅದಕ್ಕೆ ಬೇರೆ ಬೇರೆ ಪ್ಲಾಟ್ಫಾರ್ಮ್ಗಳಲ್ಲಿ ಈ ವಿಡಿಯೋವನ್ನ ಅಪ್ಲೋಡ್ ಮಾಡಿ ಇಟ್ಟಿದ್ದೇನೆ. ಅದರ ಲಿಂಕ್ ಅನ್ನ ಕೆಳಗೆ ಡಿಸ್ಕ್ರಿಪ್ಷನ್ ನಲ್ಲಿ ಕೊಟ್ಟಿದ್ದೇನೆ. ಈ ಲಿಂಕ್ಗಳನ್ನ ಸೇವ್ ಮಾಡಿ ಇಟ್ಕೊಳ್ಳಿ. ಇಲ್ಲಿ ಸಿಕ್ಕಿಲ್ಲ ಅಂತ ಹೇಳಿದ್ರೆ ಆ ಲಿಂಕ್ಗಳಲ್ಲಂತೂ ನಿಮಗೆ ಆ ವಿಡಿಯೋ ಸಿಕ್ಕೇ ಸಿಗುತ್ತೆ. ಇನ್ನು ಹರ್ಬಲೈಫ್ ಯೂಸ್ ಮಾಡ್ತಾ ಇದ್ದವ್ರು ಮಾಡ್ಬೇಕಾಗಿರೋದೇನು? ಯಾರ್ಯಾರು ಎಷ್ಟೆಷ್ಟು ವರ್ಷದಿಂದ ಹರ್ಬಲೈಫ್ ಅನ್ನ ಯೂಸ್ ಮಾಡ್ತಾ ಇದ್ದೀರಿ, ಅವ್ರ ಮನೆಯಲ್ಲಿ ಎಷ್ಟೆಷ್ಟು ಜನರು ಫ್ಯಾಮಿಲಿ ಮೆಂಬರ್ಸ್ಗಳು ಈ ಒಂದು ಹರ್ಬಲೈಫ್ ಅನ್ನ ಯೂಸ್ ಮಾಡ್ತಾ ಇದ್ದೀರಿ, ಅದನ್ನ ಕಮೆಂಟ್ ಬಾಕ್ಸ್ ನಲ್ಲಿ ಹಾಕಿ. ಉಳಿದವರಿಗೆ ಇದು ವಿಷ ಅಲ್ಲ ಅಂತ ಹೇಳ್ಬಿಟ್ಟು ಗೊತ್ತಾಗ್ಲಿ. ಈ ಲಿಂಕ್ ಅನ್ನ btv news ನೋಡಿ ಒಂದಿಷ್ಟು ಜನರು ತಪ್ಪು ತಿಳ್ಕೊಂಡಿದಾರಲ್ವಾ, ಅವರಿಗೂ ಫಾರ್ವರ್ಡ್ ಮಾಡಿ. ಬುದ್ಧಿವಂತರಾದ್ರೆ ತಿಳ್ಕೊಳ್ತಾರೆ. ಸ್ಟಾರ್ಟಿಂಗ್ ನಲ್ಲಿ ಒಂದು ಮಾತು ಹೇಳಿದ್ನಲ್ವಾ, ಈ ನ್ಯೂಸ್ ನಿಂದ ನಂಗೆ ಬಹಳಷ್ಟು ಪ್ರಯೋಜನ ಆಗಿದೆ ಅಂತ ಹೇಳ್ಬಿಟ್ಟು. ಅದೇನು, ಈ ವಿಡಿಯೋ ಮಾಡ್ಬೇಕಾದ್ರೆ ಬಹಳಷ್ಟು ಅಧ್ಯಯನಗಳನ್ನ ಮಾಡ್ಬೇಕಾಯ್ತು. ಈ ಟೈಮ್ನಲ್ಲಿ ಬಹಳಷ್ಟು ವಿಷಯಗಳಿಗೆ ಉತ್ತರ ಕೂಡ ಸಿಗ್ತಾ ಹೋಯ್ತು. ಮುಂದಿನ ದಿನಗಳಲ್ಲಿ ಇದ್ರ ಬಗ್ಗೆ ವಿಡಿಯೋ ಮಾಡ್ಬೇಕಂತಿದ್ದೇನೆ. ಅದಕ್ಕೆ ಏನ್ ಮಾಡ್ಬೇಕು ನೀವು ಆ ವಿಡಿಯೋಗಳನ್ನ ನೋಡ್ಬೇಕಾದ್ರೆ ಇವ್ರು ಹೇಳ್ದಾಗೆ ಮಾಡಿ.
नहीं नहीं नहीं, सोचिए मत, सब्सक्राइब कीजिए।
ಎಲ್ರೂ ಚೆನ್ನಾಗಿರಪ್ಪ, ಹೆಲ್ದಿ ಆಗಿರಿ, ಫಿಟ್ ಆಗಿರಿ. ಮತ್ತೆ ಮುಂದಿನ ವಿಡಿಯೋಗಳಲ್ಲಿ ಮತ್ತೆ ಸಿಗುವ. ಅಲ್ಲಿವರೆಗೆ.
खत्म, bye bye, tata, good bye.